ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ AK Vijji cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಹೆಲ್ತಿ ಬ್ರೇಕ್ಫಾಸ್ಟ್ ಎಲ್ಲರ ಫೇವ್ರೇಟ್ ಅನ್ಕೋಬೇಡಿ, ಎಲ್ಲರ ಅನ್ಫೇವ್ರೇಟ್, ಬಟ್ ಈ ಥರ ಮಾಡಿ ಸೂಪರ್, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳುತ್ತಾ ಈ ರೆಸಿಪಿ ಮಾಡುವ ಹೇಗೆ ನೋಡುವ. ಈ ಥರ ಮಾಡಿ ಉಪ್ಪಿಟ್ಟು ಸೂಪರಾಗಿ ಕರೆಕ್ಟ್ ಮೆಜರ್ಮೆಂಟ್ ಹಾಕಿ ಸ್ಮೂತಾಗಿ ಸಾಫ್ಟಾಗಿರುತ್ತೆ, ಉಪ್ಪಿಟ್ಟು ಸಹ ಚೆನ್ನಾಗಿರುತ್ತೆ. ಮಾಡುವ ರೀತಿ ನೋಡುವ. ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾನ್ ಇಡಿ, ಒಂದು ಗ್ಲಾಸಷ್ಟು ಉಪ್ಪಿಟ್ಟು ರವೆ ಹಾಕಿ ಸಣ್ಣ ಉರಿ ಮಾಡಿ ಫ್ರೈ ಮಾಡಿ. ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಕಾಯಿರಿ, ಚೆನ್ನಾಗಿ ಫ್ರೈ ಮಾಡಿ. ಕೈ ಬಿಡಬೇಡ್ರಿ, ಕೈ ಬಿಟ್ಟರೆ ರೋಸ್ಟ್ ಆಗುತ್ತೆ. ಹಾಗಾಗಿ ಕೈ ಬಿಡದೆ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡಿ. 10 ನಿಮಿಷ ಆಗುತ್ತೆ ಫ್ರೈ ಆಗ್ತಾ. ಈಗ ಫ್ರೈ ಆಗ್ತಾ ಇದೆ ಆಲ್ಮೋಸ್ಟ್ ನೋಡಿ, ಕಲರ್ ಚೇಂಜ್ ಸಹ ಆಗ್ತಾ ಇದೆ. ಕಲರ್ ಚೇಂಜ್ ಆಗಿದೆ. ನೆಕ್ಸ್ಟು ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದು ನಿಮಿಷ ಆದಮೇಲೆ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಕಾಯಲು ಬಿಡಿ ಒಂದೆರಡು ನಿಮಿಷ. ಎಣ್ಣೆ ಕಾದಿದ ಮೇಲೆ ಸಾಸಿವೆ ಹಾಕಿ, ನೆಕ್ಸ್ಟು ಜೀರಿಗೆ ಹಾಕಿ 1 ಟೇಬಲ್ ಸ್ಪೂನ್ 2. ನೆಕ್ಸ್ಟ್ ಚಟಪಟ ಅಂದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಹಾಕಿ, 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ನಾನು, ಖಾರ ಇದೆ ತುಂಬ, ಹಾಗಾಗಿ 2 ಹಾಕಿದ್ದೀನಿ. ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡೋಕ್ಕೆ ಬಿಡಿ. ನಾನೆಲ್ಲ ಒಟ್ಟಿಗೆ ಹಾಕ್ತೀನಿ, ಏನಕ್ಕಂದರೆ ಎಲ್ಲ ಒಂದೇ ಸರಿಗೆ ಮಗ್ಬಿಡುತ್ತೆ. ಮತ್ತು ಅದೊಂದು ಸರಿ ಇದೊಂದು ಸರಿ ಟೈಮ್ ಆಗೋದಲ್ಲು ಒಂದೇ ಸರಿ ಮಗ್ಗಿ. ಇವಾಗ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ನೆಕ್ಸ್ಟು 2 ಈರುಳ್ಳಿ ಹೆಚ್ಚಿ ಹಾಕಿ ಸಣ್ಣದಾಗಿ. ನೆಕ್ಸ್ಟು ಟೊಮೆಟೊ ಉಪ್ಪಿಟ್ಟು ಮಾಡ್ತಿದ್ದೀನಿ, ಅದಕ್ಕೆ ಟೊಮೆಟೊನ 4ರಿಂದ 5 ಟೊಮೆಟೊ ತೊಗೊಂಡು ಹೆಚ್ಚಿ ಹಾಕ್ತೀನಿ. ಸೂಪರಾಗಿರುತ್ತೆ ಟೊಮೆಟೊ ಜಾಸ್ತಿ ಹಾಕಿದ್ರೆ ಟೇಸ್ಟಿಗೆ ಉಪ್ಪಿಟ್ಟಿಗೆ. ಹಾಗಾಗಿ ನೆಕ್ಸ್ಟು ಟೊಮೆಟೊ ಹಾಕಿ ಟೊಮೆಟೊ ಚೆನ್ನಾಗಿ ಮಗ್ಗಲು ಬಿಡಿ. ಈಗ ಚೆನ್ನಾಗಿ ಮಗ್ಗಿದೆ. ನೆಕ್ಸ್ಟು ಎಣ್ಣೆ ಮಗ್ಗಿದೆ ಎಲ್ಲ ಆಲ್ಮೋಸ್ಟು. ನೆಕ್ಸ್ಟು 1 ಗ್ಲಾಸ್ ಉಪ್ಪಿಟ್ಟು ರವೆಗೆ 3 ಗ್ಲಾಸಷ್ಟು ನೀರು ಹಾಕ್ತೀನಿ. ಈಗ 1 ಗ್ಲಾಸ್ ರವೆನ ಫ್ರೈ ಮಾಡಿದ್ದೀನಿ, ಹಾಗಾಗಿ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಯಲು ಬಿಡಿ. ಈಗ ಕುದೀತಾ ಇದೆ, ನೀರೆಲ್ಲ ಮಳ್ತಾ ಇದೆ. ನೆಕ್ಸ್ಟು ಫ್ರೈ ಮಾಡಿರುವಂತಹ ಅಥವಾ ಹುರಿದಿರುವಂತಹ ಉಪ್ಪಿಟ್ಟು ರವೆನ ಹಾಕಿ ಗ್ಯಾಸ್ ಸ್ಟವ್ನ ಸಣ್ಣಗೆ ಮಾಡಿ ಒಂದೊಂದು ಸರಿ ಕೈ ಆಡಿ ಬಿಡಿ. ಅದು ಚೆನ್ನಾಗಿ ನೀರೆಲ್ಲ ಫುಲ್ ಇಂಬಿಡಬೇಕು, ಅಷ್ಟು ಚೆನ್ನಾಗೆಲ್ಲ ಬೇಯಬೇಕು ರವೆ. ಹಾಗಾಗಿ ಸಣ್ಣ ಉರಿಯಲ್ಲೇ ಕುದಿಯಲು ಬಿಡಿ. ಆವಾಗವಾಗ ಕೈ ಆಡಿ.
ಇದು ಸೂಪರಾಗಿರುತ್ತೆ. ಈ ಥರ ಟೊಮೆಟೊ ಹಾಕಿ ಉಪ್ಪಿಟ್ಟು ಮಾಡೋದು ಸೂಪರಾಗಿರುತ್ತೆ. ನೆಕ್ಸ್ಟ್ ಈಗ ಆಲ್ಮೋಸ್ಟ್ ಆಗಿದೆ. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಉಪ್ಪಿಟ್ಟಿಗೆ 3ರಿಂದ 4 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಸೂಪರಾಗಿರುತ್ತೆ. ಉಪ್ಪಿಟ್ಟಿಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಉಪ್ಪಿಟ್ಟು. ಹಾಗಾಗಿ ತುಪ್ಪ ಚೆನ್ನಾಗಿ ಹಾಕಿ ಈಗ ಕೈಯಾಡಿ ಇನ್ನು ಸ್ವಲ್ಪ ನೀರು ಇಂಬಬೇಕು. ಹಾಗಾಗಿ ಇನ್ನೊಂದು 2 ಮಿನಿಟ್ಸ್ ಆದಮೇಲೆ ನೋಡಿ ಈಗ ಚೆನ್ನಾಗಿ ಚೆನ್ನಾಗಿ ಇದಾಗಿದೆ. ನೆಕ್ಸ್ಟು ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ತಾ ಇದ್ದೀನಿ. ಲಾಸ್ಟ್ ಇನ್ನೇನು ಫೈನಲ್ ಬಂತು. ಈಗ ಉಪ್ಪಿಟ್ಟಾಗಿದೆ. ಲಿಡ್ ಕ್ಲೋಸ್ ಮಾಡಿ. ನೆಕ್ಸ್ಟು ನೋಡಿ ಈ ಥರ ಸರ್ವ್ ಮಾಡಿದ್ದೀನಿ. ನೋಡಿ ತುಂಬ ಸಾಫ್ಟಾಗಿದೆ. ನೋಡಿ ತುಂಬ ಹಾರ್ಡ್ ಕಾಣಿಸೋಂಗಿಲ್ಲ, ಸಾಫ್ಟಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಅಮೇಝಾಗಿ ಬಂದಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಸಹ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ. Thank you for watching this video. Tomato uppittu ಅಥವಾ ಟೊಮೆಟೊ ಕಾಂಕ್ರೀಟ್ ಅಥವಾ ಚೌಚೌ ಅಂತಾರೆ ಒಂದೊಂದು ಕಡೆ. ಸೂಪರಾಗಿದೆ. Thank you, thank you so much.